Vishwavani. ಇವತ್ತು ನಾನು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ನಗರದಲ್ಲಿ ಇದ್ದೀನಿ. ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂತಂದ್ರೆ, ಇಲ್ಲಿ ಉತ್ತಮವಾದಂತ ಆಯುರ್ವೇದಿಕ್ ಪ್ರಾಡಕ್ಟ್ಗಳನ್ನ ರೆಡಿ ಮಾಡ್ತಾರೆ. ನಾವು ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು, ನಾವು ಹೇಗೆಲ್ಲ ನಮ್ಮ ಆರೋಗ್ಯವನ್ನ ವರ್ಧಿಸ್ಕೊಂಡು ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ತೀವಿ ಅನ್ನೋದು ಎರಡನ್ನೂ ಕೂಡ ನಾವಿಲ್ಲಿ ಇವತ್ತು ನೋಡಬಹುದಾಗಿದೆ. ಇಲ್ಲಿ ಹಂಸ ಅಂತ ಹೇಳ್ಬಿಟ್ಟು ಹಂಸ ಹರ್ಬಲ್ಸ್ ಇದೆ. ಮತ್ತೆ ಹಂಸದಿಂದ ಸಾಕಷ್ಟು ಪ್ರಾಡಕ್ಟ್ಗಳನ್ನ ಇಲ್ಲಿಯೇ ಕೂಡ ಉತ್ಪನ್ನ ಮಾಡ್ತಾರೆ. ಹರ್ಬಲ್ಸ್ ಇಂದ ಏನೆಲ್ಲ ನಮ್ಮ ಚರ್ಮಕ್ಕೆ ಉತ್ತಮವಾದಂತ ಲಾಭ ಸಿಗುತ್ತೆ, ಮತ್ತೆ ಜೊತೆಗೆ ಆಯುರ್ವೇದದಿಂದ ನಾವು ಎಷ್ಟೆಲ್ಲ ಉಪಯೋಗವನ್ನ ಪಡ್ಕೋಬಹುದು ಅನ್ನುವಂಥದ್ದನ್ನ ನೋಡೋದಕ್ಕಂತಾನೆ ಬಂದಿದ್ದೀನಿ. ಇವತ್ತು ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲಿ ಹೇಗೆ ಇವರು ರೆಡಿ ಮಾಡ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಯಾಕೆಂದ್ರೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇಲ್ಲೇ ನಡೆಯುತ್ತೆ. ಸಾಕಷ್ಟು ಒಂದು 50ರಿಂದ 45 ಜನ ಇಲ್ಲಿ ಕೆಲಸ ಮಾಡ್ತಾರೆ. ತುಂಬಾ ಉತ್ತಮವಾದಂತಹ ಏನ್ ಪ್ರಾಡಕ್ಟ್ಗಳನ್ನ ರೆಡಿ ಮಾಡೋದ್ರ ಜೊತೆಗೆ ಎಷ್ಟು ನೀಟಾಗಿ ಕ್ಲೀನ್ ಆಗಿ ಎಲ್ಲವನ್ನ ಪ್ರಾಡಕ್ಟ್ ಅನ್ನ ಇಲ್ಲಿ ರೆಡಿ ಮಾಡೋಕ್ಕಾಗುತ್ತೆ. ಇದನ್ನ ಹೊರದೇಶಗಳಿಗೆ ಕೂಡ ಕಳಿಸ್ತಾರೆ. ಥೈಲ್ಯಾಂಡ್ ಅಂತಲ್ಲಿ ಬೇಡಿಕೆಗಳನ್ನ ತುಂಬಾ ಹೆಚ್ಚಿಸ್ಕೊಂಡಿದೆ. ಇದನ್ನ ತಯಾರು ಮಾಡೋದಕ್ಕಿಂತ ಎಷ್ಟು ಬೇಡಿಕೆ ಇರುತ್ತೋ ಹಾಗೆ ತಕ್ಷಣಕ್ಕೆ ಇವರು ರೆಡಿ ಮಾಡಿ ಇವರು ಕಳಿಸುವ ವ್ಯವಸ್ಥೆಯನ್ನ ಮಾಡ್ತಿದ್ದಾರೆ. ಇವತ್ತು ನಾನು ಬಂದಿದ್ದೀನಿ, ತುಂಬಾ ಸಾಕಷ್ಟು ಸೋಪು, ಕ್ರೀಮು ಎಲ್ಲವನ್ನ ನೋಡಿದ್ದೀನಿ. ಜ್ಯೂಸ್ ಕೂಡ ತಯಾರು ಮಾಡ್ತಾರೆ, ಆರೋಗ್ಯಕ್ಕೆ ಉತ್ತಮವಾದಂಥದ್ದು. ಯಾರು ಕೂಡ ಬಂದು ಒಮ್ಮೆ ಭೇಟಿ ಕೊಟ್ಟು ಯಾವ ರೀತಿಯಲ್ಲಿ ಅಂದ್ರೆ ಕ್ವಾಲಿಟಿ, ಕ್ವಾಂಟಿಟಿ ಮತ್ತೆ ಚೆನ್ನಾಗಿ ಇರುವಂತ ಪ್ರಾಡಕ್ಟ್ ಏನು ಅಂತ ನೋಡ್ಕೊಂಡು ನಾವು ಬಳಸ್ಬೋದು. ಸುಮ್ಮನೆ ಯಾರೋ ಹೇಳಿದ್ರು ಕೇಳಿದ್ರು ಅಂತ ಹೇಳ್ಬಿಟ್ಟು ನಮ್ಮ ಆರೋಗ್ಯವನ್ನು ನಾವು ಹಾಳು ಮಾಡ್ಕೊಳ್ಳೋದಂತೂ ಖಂಡಿತ ಆಗಲ್ಲ. ಬಟ್ ಇದು ನಾನು ಬಳಸಿದ್ದೀನಿ, ಈ ಪ್ರಾಡಕ್ಟ್ ಅನ್ನ ನಾನು ಬಳಸಿ ಕೂಡ ನನಗೆ ಉತ್ತಮ ಅಂತ ಅನ್ಸಿದೆ. ಸೊ ನಾನು ಅದಕ್ಕಾಗಿ ಇವತ್ತು ಇಲ್ಲಿ ಭೇಟಿ ಕೊಟ್ಟಿದ್ದೀನಿ, ಯಾವ ತರ ಮಾಡ್ತಾರೆ ಅಂತ ನೋಡೋದಕ್ಕೆ. ನಿಮ್ಗೂ ಕೂಡ ಇವತ್ತು ತೋರಿಸ್ತಾ ಇದ್ದೀನಿ, ಬನ್ನಿ.
ಉತ್ತರ ಕನ್ನಡ ಯಲ್ಲಾಪುರ ನಿವಾಸಿ. 2008ರಿಂದ ಹನ್ಸ್ ನ್ಯಾಚುರಲ್ಸ್ ಅನ್ನುವಂಥ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡಿ, ಅಲ್ಲಿಂದ ಕೆಲವು ವರ್ಷಗಳಲ್ಲಿ ಹನ್ಸ್ ಅರೋಮಾಸ್ ಅಂಥೇಳಿ, ಅದೇ ರೀತಿಯಾಗಿ ಶಾನ್ಬಾಗ್ ಎಕ್ಸಿಮ್ ಅಂಥೇಳಿ ಮೂರು ಫರ್ಮ್ಗಳನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿಯಾಗಿ ಉತ್ತರ ಕನ್ನಡ ಮತ್ತು ಇನ್ನು ಉಳಿದಂತಹ ತಾಲೂಕುಗಳು, ಜಿಲ್ಲೆಗಳು ಮತ್ತು 5 ರಾಜ್ಯಗಳು ಸೇರಿ ಒಂದು 126 ಔಟ್ಲೆಟ್ಗಳಲ್ಲಿ ನಮ್ಮ ಪ್ರಾಡಕ್ಟ್ಗಳು, ಉತ್ಪನ್ನಗಳು ಮಾರಾಟ ಆಗ್ತಾ ಇದೆ. ಜನರಿಂದ ಒಳ್ಳೆಯ ರಿಸ್ಪಾನ್ಸ್ ಬರ್ತಾ ಇದೆ. ಅದೇ ರೀತಿಯಾಗಿ ಈಗಿನ ಮುಂದಿನ ದಿನಗಳಲ್ಲಿ ನಮಗೆ ವಿಯೆಟ್ನಾಂ ಮತ್ತು ಥೈಲ್ಯಾಂಡ್ ದೇಶಕ್ಕೆ ನಮ್ಮ ಪ್ರಾಡಕ್ಟ್ಗಳಿಗೆ ಬೇಡಿಕೆ ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಸಪ್ರೇಟಾಗಿ ಮತ್ತೊಂದು ಯೂನಿಟನ್ನೇ ತಯಾರು ಮಾಡಿದ್ದೇವೆ, ಓನ್ಲಿ ಫಾರ್ ಎಕ್ಸ್ಪೋರ್ಟ್ ಯೂನಿಟ್ಟು.